ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಸ್ನೇಹಿತರೆಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ, ನೋಡ್ತಾ ಇರ್ಬೋದು. ಬಟ್ ಇವತ್ತಿಂದ ಏನು ನನ್ನ ಮನೆಯೊಳಗಿಂದ ಏನು ರುಟೀನ್ ಬೆಳಗ್ಗೆಯಿಂದ ಏನು ತೊಗೊಂಡಿಲ್ಲ, ಸಿಂಪಲ್ ಆದ ರುಟೀನ್ ಇತ್ತು. ಯಾಕಂದ್ರೆ ಟಿಫನಿಗಂತೂ ಉಪ್ಪಿಟ್ಟು ಮಾಡಿದ್ದೆ ಆ್ಯಸ್ ಯೂಶುವಲ್. ಒಂದೇ ಒಂದು ಆರ್ಡರ್ ಬಂದಿತ್ತು ನನಗೆ. ನಿಮ್ಗೆ ಹೇಳ್ತಾನೆ ಇದ್ದೀನಿ, ಲಾಸ್ಟ್ ಬ್ಲಾಗಿಂದ ಮಾಡ್ತಾನೆ ಇದ್ದೆ, ಶೇರ್ ಮಾಡ್ಕೊಂಡಿದ್ದೆ ಏನೇನು ಐಟಮ್ಸ್ ಮಾಡಕತ್ತಿದ್ದೆ ಅಂತ ಹೇಳಿ. ಆ ಒಂದು ಆರ್ಡ್ರದ್ದು ಇವತ್ತು ಡೆಲಿವರಿ ಎಷ್ಟೊತ್ತಿದ್ರು ನಾನು ಕೊಡೋದಿತ್ತು, ಮೀನ್ಸ್ ಕೊರಿಯರಿಗೆ ಹಾಕೋದಿತ್ತು. ಹಿಂಗಾಗಿ ಅದನ್ನಷ್ಟ ಪ್ಯಾಕಿಂಗ್ ಮಾಡಿದೆ. ಅಂದ್ರೆ ನಿನ್ನೆನೆ ಎಲ್ಲ ಮುಗಿಸಿದ್ದೆ, ಏನೇನು ಆರ್ಡ್ರ್ ಕೊಟ್ಟಿದ್ರೋ ಎಲ್ಲ ಐಟಮ್ಸು ನಿನ್ನೆನ ರೆಡಿ ಮಾಡಿದ್ದೆ ಫೈನಲ್ ಆಗಿ. ಅದನ್ನು ಇವತ್ತು ನಾನು ಪ್ಯಾಕ್ ಮಾಡಿದೆ. ಪ್ಯಾಕ್ ಮಾಡಿ ಇವತ್ತು ಕೊರಿಯರ್ ಕಳಿಸಿದೆ. ತಮ್ಮನೂ ಬಂದು ತೊಗೊಂಡು ಹೋದ. ಅದೊಂದು ಚೂರು ಕ್ಲಿಪ್ಪಿಂಗ್ಸ್ ಐತಿ, ಅದನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಹಾಗೆ ಸ್ನೇಹಿತರೆ, ರೆಡಿ ಕೂಡ ಆಗೇನಿ, ಅವ್ರ ಮನೆ ಕಡೆ ಹೊಂಟೇನಿ, ಹಂಗೆ ಹೋಗಿ ಬರೋಣ ಅಂತ ಹೇಳಿ. ಮತ್ತೇನ ನಾಳಿನ Function ಐತಲ್ರಿ, ಮತ್ತೆ ಈಗೆಲ್ಲ ಮತ್ತೆ ಗೆಸ್ಟ್ ಅದು ಯಾರು ಬರ್ತಾರ ಏನು ಮಾಡ್ತಾರ ನೋಡ್ಬೇಕು. ಸೊ ಅವ್ವ ನಿನ್ನೆನ ಬಂದಿದ್ಲ, ಈಗ ಬಂದ್ಬಿಡು, 2-3 ದಿನ ಅಲ್ಲೇ ಇದ್ದು Function ಮಾಡಿ ಬರೀರಿ ಅಂತ ಹೇಳಿ. ಏನು ಮನೆ ಏನು ದೂರ ಇಲ್ಲ, ಅದಕ್ಕೋಸ್ಕರ ಏನು ಹೋಗ್ಲಿಲ್ಲ. ಮತ್ತೆ ನಿನ್ನೇನು ಅಂತ ಪರಿ ಏನು ರುಟೀನ್ ವರ್ಕ್ ಇರ್ಲಿಲ್ಲ ಅಲ್ಲೇ, ಅದಕ್ಕೋಸ್ಕರ ಈಗ ಹೋಗ್ತಾ ಇದ್ದೀನಿ ನೋಡ್ರಿ. ಮಧ್ಯಾಹ್ನ 1 ಗಂಟೆ ಆಯ್ತು ಈಗ. ಈಗ ನಾನು ಕೂಡ ಅವ್ರ ಮನೆ ಕಡೆ ಹೊಂಟೇನಿ. ಹೋಗೋಣಂತ ಬರ್ರಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೇನಿ. ನಾಳೆ Function ಅದು ಏನೆಲ್ಲ ತಯಾರಿ ನಡ್ಸ್ಯಾರು, ಏನೇನ್ ಮಾಡಾಕತ್ತಾರೋ ಏನೇನಿಲ್ಲ, ಮತ್ತು ನನ್ನ ಕೈಲೇ ಏನು ಸಾಧ್ಯ ಅವ್ರಿಗೆ ಒಂಚೂರು ಹೆಲ್ಪ್ ಮಾಡಿ ಬರೋಣ ಅಂತ ಹೇಳಿ ಹೊರಟೇನಿ. ನಾಳೆಂತೂ ಫುಲ್ ಗ್ರ್ಯಾಂಡ್ Function ಇರ್ತೈತಿ. ಸೊ ನಿಮ್ಗಂತೂ ಗೊತ್ತಾನೆ ಐತಿ, ನನ್ನ ಲೈಫ್ ಒಳಗೆ ಏನೆಲ್ಲ ಆದರೂ ಕೂಡ ನಿಮ್ಗೆ ನಾನು ಶೇರ್ ಮಾಡ್ಕೊಂಡಿರ್ತೀನಿ ನಿಮ್ಮ ಜೊತೆಗೆ. ಕಷ್ಟ ಆಗಲಿ ಸುಖ ಆಗಲಿ, ನೀವು ನನ್ನ ಒಂದು ಕುಟುಂಬ. ಸೊ ನಿಮ್ಮ ಜೊತೆ ನಾನು ಕೂಡ ಯಾವಾಗ್ಲೂ ಎಲ್ಲಾನು ಶೇರ್ ಮಾಡ್ಕೊಳ್ತೀನಿ. ಅದೇ ರೀತಿ ನಾಳೆ Function ಕೂಡ ಮತ್ತು ಇವತ್ತಿಂದು ಕೂಡ ಎಲ್ಲಾನು ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ನೋಡ್ರಿ. ಏನಾದರೂ ಯೂಸ್ಫುಲ್ ಇರ್ಬೋದೇನೋ, ಯಾಕಂದ್ರೆ ಕೆಲವೊಂದು ಪದ್ಧತಿಗಳು ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲ, ಒಬ್ಬೊಬ್ಬರಿಗೆ ಫುಲ್ಲಿ ನಾಲೆಜ್ ಇರಂಗಿಲ್ಲ, ಹೆಂಗ್ ಮಾಡ್ತಾರ ಏನ್ ಮಾಡ್ತಾರ ಸೀಮಂತದ್ ಅಂತ ಹೇಳಿ. ಮತ್ತು ಅದ್ರ ಹಿಂದಿನ ದಿವಸ ಏನೆಲ್ಲ ಇರ್ತೈತಿ ಪದ್ಧತಿಗಳನ್ನ, ಮತ್ತು ನಮ್ಮನೆಯ ಪದ್ಧತಿ ಯಾವ ರೀತಿ ಐತಿ ಎಲ್ಲಾನು ಕೂಡ ನಾನು ಶೇರ್ ಮಾಡೋಕಿದ್ದೀನಿ. ಅದಕ್ಕೋಸ್ಕರ ಮತ್ತೆ ಇದನ್ನೆಲ್ಲ ನೀವು ನೋಡ್ಬೇಕು, ಮತ್ತು ಸೀಮಂತನೂ ನೋಡ್ಬೇಕು, ನಂದು ಇದೇ ತರ ವ್ಲಾಗ್ಸ್ ಎಲ್ಲ ನೋಡ್ಬೇಕು ಅಂದ್ರೆ ನೀವು ನನ್ನ ಚಾನಲನ್ನ ತಪ್ಪದ ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಇರುವಂತ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ಬೇಕಾಗ್ತೈತಿ ಸ್ನೇಹಿತರೆ. ಅಂದ್ರೆ ಮಾತ್ರ ನಾ ಹಾಕುವಂತ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬಂದು ತಲುಪ್ತೈತಿ. ನೀವು ತಕ್ಷಣ ನನ್ನ ವಿಡಿಯೋನ ನೋಡಿ ಎಂಜಾಯ್ ಮಾಡ್ಬೋದು ಮತ್ತು ನನಗೆ ಸಪೋರ್ಟ್ ಕೂಡ ಮಾಡ್ಬೋದು ಸ್ನೇಹಿತರೆ.
ನೋಡ್ರಿ ಸ್ನೇಹಿತರೆ, ಪ್ಯಾಕಿಂಗ್ ಮಾಡ್ತಾಯಿದ್ದೆ. ಮೊದಲಿಗೆ ನನಗೆ ಆರ್ಡ್ರ್ ಕೊಟ್ಟಂಥ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ನೋಡ್ರಿ.
ಇವರು ನನಗೆ ಆರ್ಡ್ರ್ ಕೊಟ್ಟಿದ್ದರು, ನೋಡ್ತಾ ಇರ್ಬೋದು. ಈ ರೀತಿಯಾಗಿನ ನಾನು ಯಾವುದಿದ್ರೂ ಒಂದು ಸಿಂಗಲ್ ಇರಲಿ ಯಾವುದೇ ಇರಲಿ ಐಟಮ್ಸ್ ಇದೇ ರೀತಿ ಪ್ಯಾಕಿಂಗ್ ಮಾಡ್ತೀನಿ. ಇದ್ರ ಮಧ್ಯೆ ಏನದಾವಲ್ಲ ಗ್ಯಾಪ್ಸ್ ಅಲ್ಲೆಲ್ಲ ನಾನು ನ್ಯೂಸ್ ಪೇಪರಿಂದ ಫಿಲ್ ಮಾಡ್ತೀನಿ ರೀ. ಮತ್ತು ಮೇಲೇನೂ ಕೂಡ ನ್ಯೂಸ್ ಪೇಪರಿಂದ ಫಿಲ್ ಮಾಡಿ, ಅಂದರೆ ಯಾವುದೇ ರೀತಿಯ ಡ್ಯಾಮೇಜ್ ಆಗದೆ ಇರೋ ಹಾಗೆ ನಾನು ಅದನ್ನು ಕ್ಲೋಸ್ ಮಾಡಿ ಕಳಿಸ್ಕೊಡ್ತೀನಿ ನೋಡಿರಿ. ನೋಡ್ತಾ ಇರ್ಬೋದು, ಶೇಂಗಾ ಹೋಳಿಗೆ, ಶೇಂಗಾ ಉಂಡೆ ಮತ್ತು ಬೇಸನ್ ಲಡ್ಡು 2 kg ಇತ್ತು ರೀ ಆರ್ಡ್ರ್ ಅವ್ರದ್ದು. ಹೀಗಾಗಿ ಎಲ್ಲನೂ ಮಾಡಿದ್ದೀನಿ ನೋಡಿರಿ. ಹೇಳ್ದ ಹಾಗೆ ನ್ಯೂಸ್ ಪೇಪರ್ ಹಾಕಿ ನಾನು ಇದನ್ನು ಮಾಡಿ ಕಳಿಸ್ತೀನಿ. ನಾವು ಎಷ್ಟು ನೀಟ್ ಮಾಡಿದ್ರು ಮತ್ತು ಮೇಲೆ ಕೂಡ ನಾನು ಏನಪ್ಪ ಅಂದ್ರೆ ಹ್ಯಾಂಡಲ್ ವಿತ್ ಕೇರ್ ಅಂತಲೂ ಕೂಡ ಅವರಿಗೆ ಒಂದು ಸಲ ಲೇಬಲ ಮಾಡಿರ್ತೀನಿ, ಇಲ್ಲಾಂದ್ರೆ ಒಂದು ಸಲ ಹೇಳಿರ್ತೀನಿ. ಬಟ್ ಒಂದೊಂದು ಸಲ ಏನಾಗ್ತಿತ್ತು ಅಂದ್ರೆ ಕೊರಿಯರ್ ಬಾಯ್ಸ್ ಅದನ್ನು ಸ್ವಲ್ಪ ಸರಿ ಮ್ಯಾನೇಜ್ ಮಾಡಿರಂಗಿಲ್ಲ, ಹಿಂಗಾಗಿ ಕೆಲವೊಂದು ಸರಿ ಇದಾಗಿರ್ತಾವೆ. ಆದರೂ ನನ್ನ ಕಡೆ ಎಷ್ಟು ಸಾಧ್ಯ ಅಷ್ಟು ನಾನು ನೀಟಾಗಿ ಕಳಿಸ್ಕೊಟ್ಟಿರ್ತೇನೆ ನೋಡಿರಿ ಸ್ನೇಹಿತರೆ. ಈ ರೀತಿ ಇದೊಂದು ಪ್ಯಾಕ್ ಮಾಡಿದೆ. ಆಮೇಲೆ ತಮ್ಮ ಬಂದ, ತಮ್ಮ ತೊಗೊಂಡು ಕೊರಿಯರಿಗೆ ಹಾಕಿ ಬಂದ ನೋಡಿರಿ ಸ್ನೇಹಿತರೆ. ಬರ್ರಿ ಸ್ನೇಹಿತರೆ, ಹೋಗಿ ಬರೋಣ ಅಂತ ಮನೆಗೆ. ಮತ್ತು ಬೇಸನ್ ಲಡ್ಡು ಮಾಡಿದ್ದೆ, ಒಂದು ಎರಡೇ ಎರಡು ಶೇಂಗಾ ಉಂಡೆನೂ ಇತ್ತು, ಮತ್ತು ಇಷ್ಟೊಂದು ಬೇಸನ್ ಲಡ್ಡುನೂ ಇತ್ತು. ಅದನ್ನು ಒಂದು ಬಾಕ್ಸ್ನಾಗ ಹಾಕಿ ಒಯ್ಯಾಕತ್ತೀನಿ. ಪೂಜಾಗೂ ಆಯಿತು, ಹಾಗೆ ಯಾರೆಲ್ಲ ಇರ್ತಾರೆ ಎಲ್ಲರೂ ಕೂಡ ಟೇಸ್ಟ್ ಮಾಡಲಿ ತಿನ್ನಲಿ ಅಂತ ಹೇಳಿ ನಾನು ಅದನ್ನು ಕೂಡ ಹೋಗ್ತಾಯಿದ್ದೀನಿ ತೊಗೊಂಡು. ನಾನು ಇನ್ನೇನು ದಾರಿ ಒಳಗೆ ಹೋಗ್ತಾನೆ ಇದ್ದೆ. ಅಷ್ಟರೊಳಗೆ ಅಂತಂದ್ರೆ ಮಾಮಾರು ಮತ್ತು ನರ್ಗುಂದಿಂದ ಅಕ್ಕ, ನಮ್ಮ ಪದ್ಮ ಮತ್ತು ಚಿಕ್ಕಮ್ಮ, ದೊಡ್ಡಮ್ಮ ಎಲ್ಲರೂ ಬಂದ್ರು ನೋಡ್ರಿ. ಕರೆಕ್ಟ್ ಅವ್ರು ಬರೋದಕ್ಕೆ ನಾನು ಹೋಗೋದಕ್ಕೆ ಕರೆಕ್ಟ್ ಟೈಮ್ ಆಗಿಬಿಡ್ತದೆ. ಸರಿ ನೋಡ್ರಿ, ಎಲ್ಲರೂ ಇದ್ದಾರೆ, ನೋಡ್ತಾ ಇರ್ಬೋದು. ನನ್ನ ಮಗಳು ನೀರು ಕೊಡಕತ್ತಾಳೆ ಎಲ್ಲರಿಗೆ, ಅವ್ರ ಅತ್ತಿ ಕಾಡಿಸ್ತಾ ಇದ್ದಾಳೆ ಆಕಿಗೆ.
ಈಗ ಬಂದ್ರ ಬೇ, ಸರಿ ಬಾ.
ಜೋರ್ ಕೇಳ್ಬೇಕವ್ರ, ಕಿವಿ ಕೇಳಿಸಲ್ಲ.
ನಿಮ್ ದೊಡ್ಡ ಕಿವಿ ಕಾಣಲ್ಲ, ಜೋರಾಗಿ ಮಾತಾಡ್ಸಿಕೆ.
ಭವಾನಿ ಕಾಲೇಜ್ ಹೋಗಿ ಹಾಕಿ ಸಂಜೆಗೆ ಬರ್ತಾ ಅಂತಾನೆ.
ತಿನ್ನ.
ಇಲ್ಲ,
ಸಂಜೆ ಕೇಳ, ನಾವು ಹೋಗೋದಾಗಿ ಸಂಜೆ ಊರಿಗೆ.
ಯಾವ ಊರಿಗೆ?
ಬೆಂಗಳೂರಿಗೆ.
ಬೆಂಗಳೂರಿಗೆ.
ಹಾ,
ಯಾಕೆ?
ಅತ್ತಿ ಎಕ್ಸಾಮ್
ಆಕಿದ ಎಕ್ಸಾಮ್ ಐತಿ, ಅದಕ್ಕಾಗಿ ಈಗ ಕಾಲೇಜಿಗೆ ನಾಳೆ ಐತಿ ಪೇಪರ್ ಅದು.
ಅದ ನಾಳೆ ಐತೆ.
ಅವ್ರು ಕರೆದಿದ್ದನದು?
ಇಲ್ಲ, ಈಕೆ ಹಾಕಿದ್ದು.
ಅದು ವರ್ಷ ಅದ ಡ್ಯೂಟಿಗೆ ಇರ್ತದ. ನಿಮ್ ತಮ್ಮ ಬಂದ,
ಕುಂದ್ರ ಬಾಯಿ.
ಹಾ.
ನಿಮ್ ತಮ್ಮ ಬಂದ.
ಹ್ಮ್.
ಈಗ ಹೊಂಟಿ ಏನ್ ಬಂದೆ?
ಹೊಂಟಾರಿ.
ಬಂದ್ರೆ ನೀವು ಈಗ ಬಂದ್ರೆ? ಮುಂಜಾನೆ ಬಂದ್ರೆ? ನಿನ್ನೆ ಬಂದ್ರ?
ಅವ್ರ ನಿನ್ನೆ ಬಂದಾರ ಮಧ್ಯಾಹ್ನ.
ಹಾಂ ಹಾಂ. ಅತ್ತಿನ ದವಾಖಾನಿಗೆ ಬಿಟ್ಟು ಬಂದ್ರಿನ? ಆಕಿನ ದವಾಖಾನಿಗೆ ಬಿಟ್ಟು ಬಂದ್ರಿ ಅತ್ತಿನ?
ಅವ್ರು ಬಂದಾರ.
ಹಾಂ,
ಈಗ ಆಕಿಗೆ ಭೇಟಿ ಆಗಿತ್ತ.
ಅದ ಗಾಡಿ ಬಂದಿದೆ, ಅದಕ್ಕೆ ಕೇಳಾತೇನಿ.
ಅವ್ರ ಬಂದು ಇಳ್ಸಿದ್ರು.
ಎಷ್ಟೊತ್ತಿಗೆ ಐತಂತ ಪಾಳಿ?
5ನೇ ನಂಬರ್ ಐತಂತ ಈಗ ಡಾಕ್ಟರ್ ಈಗ ಬಂದ್ರು.
ಹೌದು, 12:30 1 ಗಂಟೆ. ಹೌದು ಹೌದು ಹೌದು.
ಸ್ನೇಹಿತರೆ, ಇದು ಶನಿವಾರದ ಲಾಗ್ ಹೇಳಿದೆ ನಿಮ್ಗೆ. ಮತ್ತು ಇವತ್ತಿನ ದಿವಸ ನರ್ಗುಂದಿಂದ ಅತ್ತಿ, ಮಾಮ, ಅಕ್ಕ ಎಲ್ಲರೂ ಬಂದಿದ್ದರು. ಮಕ್ಕಳಂತೂ ಇಲ್ಲೇ ಉಳ್ಕೊಂಡಿದ್ರು ವೆಕೇಶನ್ ಇದ್ದಿದ್ದಕ್ಕೆ. ಅತ್ತಿಯವ್ರಿಗೆ ಇವತ್ತು ಹಾಸ್ಪಿಟ್ಲ್ ಅಪಾಯಿಂಟ್ಮೆಂಟ್ ಇತ್ತು, ಹೀಗಾಗಿ ಅವ್ರಿಗೆ ಚೆಕಪ್ಪಿಗೆ ಕರ್ಕೊಂಡು ಹೋಗ್ಯಾರ. ಬಟ್ ಅವ್ರು ಇಲ್ಲೇ ಬರಂಗಿಲ್ಲ, ಸೀದಾ ಊರಿಗೇನ ಹೋಗ್ತಾರೆ, ಅವ್ರಿಗೆ ಹುಷಾರಿಲ್ಲದ ಕಾರಣ. ನರ್ಗುಂದಿಂದ ನಾಳೆ ಬರ್ತಾರೆ ಮಾಮ, ಇವತ್ತು ಅಕ್ಕನ ಬಿಟ್ಟು ಹೋಗ್ತಾರಂತವ್ರು. ಹೀಗಾಗಿ ಈಗ ಹಾಸ್ಪಿಟ್ಲಲ್ಲೇ ಇದ್ದಾರೆ. ಇವ್ರನ್ನೆಲ್ಲ ಇಲ್ಲೇ ಡ್ರಾಪ್ ಮಾಡಿ ಹೋದ್ರಿ ಅವ್ರು. ಅಂದ್ರೆ ಚಿಕ್ಕಮ್ಮ ಅವ್ರಿಗೆ ಮತ್ತು ಪದ್ಮ ಅವ್ರ ಮನೆಯವ್ರಿಗೆ, ದೊಡ್ಡಮ್ಮ ಅವ್ರಿಗೆ ಎಲ್ಲರಿಗೇನು. ಮತ್ತು ಇಷ್ಟೆಲ್ಲ ಇವ್ರು ಬಂದು ಸ್ವಲ್ಪ ಜ್ಯೂಸ್ ಅದು ಕುಡಿದು ಮಾತಾಡ್ತಾ ಇದ್ರು. ಅಷ್ಟ್ರಾಗ ಅಂದ್ರೆ ಪೂಜಾರ ತವ್ರ ಮನೆಯಿಂದ ಬುತ್ರೊಟ್ಟಿ ತೊಗೊಂಡು ಬಂದಾರ ನೋಡ್ರಿ. ಯಾಕಂದ್ರೆ ಬುತ್ರೊಟ್ಟಿ ಈಗ ಹಿಂದಿನ ದಿವಸ ತೊಗೊಂಡು ಬರ್ತಾರಲ್ರಿ, ಬಾಯ್ಕಿ ಬುತ್ತಿ ಅಂಥೇಳಿ ಬುತ್ರೊಟ್ಟಿ ಹಂಚಾಕ. ಹಿಂಗಾಗಿ ಅವ್ರ ಅಣ್ಣ ಮತ್ತು ವೈನಿ ಮತ್ತು ಇನ್ನೊಬ್ಬರು ಇವ್ರ ಅಕ್ಕ ಆಗ್ಬೇಕು ಆ್ಯಕ್ಚುಲಿ, ಇವ್ರ ಚಿಗವ್ರ ಮಗಳ್ರಿ ಈಗೇನು ಬರ್ತಾ ಇದ್ದಾರೆ ನೋಡ್ತಾ ಇರ್ಬೋದು ನೀವು. ಪೂಜಾ ಅವರಿಗೆ ಅಕ್ಕ ಆಗಬೇಕು. ಮೂರು ಜನ ಹುಬ್ಳಿವರೆಗೆ ಬಂದು ಎಲ್ಲ ಇವನ್ ತೊಗೊಂಡು ಬಂದು ಹುಬ್ಳಿಗೆ ತಮ್ಮ ಹೋಗಿದ್ದ ಕಾರ್ ತೊಗೊಂಡು ಹೋದ್ರೆ ಅವ್ರ ಅಣ್ಣ ಮತ್ತು ವೈನಿ ವಾಪಸ್ ಬಿಜಾಪುರಕ್ಕೆ ಹೋದರು. ಇವ್ರ ಅಕ್ಕ ಏನಿದಾರಲ್ಲ ಅವ್ರನ್ನ ಇವೆಲ್ಲ ಏನೆಲ್ಲ ಸ್ನ್ಯಾಕ್ಸ್ ಎಲ್ಲ ಮಾಡಿರ್ತಾರೆ, ಅಡುಗೆ ಮಾಡಿರ್ತಾರೆ ಬುತ್ತಿ ಹಂಚಕ್ಕೆ, ಅದನ್ನೆಲ್ಲ ಕೊಟ್ಟು ಕಳಿಸ್ಕೊಟ್ಟಾರ ನೋಡ್ರಿ. ಅಂದ್ರೆ ನಾಳೆ ಮತ್ತೆಲ್ಲ ಮಂದಿನೆಲ್ಲ ಹೊಂದಿಸ್ಕೊಂಡು ಗಾಡಿ ಮಾಡಿಕೊಂಡು ನಾಳೆ ಫಂಕ್ಷನ್ಗೆ ಎಲ್ಲರಿಗೆ ಕರ್ಕೊಂಬರ್ಬೇಕಲ್ರಿ ಬಿಜಾಪುರದಿಂದ. ಹೀಗಾಗಿ ಪಾಪ ಅವ್ರನ್ನಾರು ಒಬ್ಬರ ಎಲ್ಲ ಕಡೆ ಓಡಾಡ್ಬೇಕು. ಇವ್ರನ್ನ ಪಾಪ ಹುಬ್ಳಿ ಮಠ ತಂದು ಬಿಟ್ಟು ಎಲ್ಲ ಬಹಳ ಅದಾವ ಐಟಮ್ಸ್ ಅಂತ ಹೇಳಿ ಮತ್ತು ರಿಟರ್ನ್ ಬಿಜಾಪುರಕ್ಕೆ ಹೋದರು. ಮತ್ತು ನಾಳೆ ಎಲ್ಲರನ್ನೂ ಕರ್ಕೊಂಡು ಬರಬೇಕು. ಸೊ ಒಬ್ಬರೇ ಇದ್ದವ್ರದ್ದು ಪರಿಸ್ಥಿತಿ ಹೆಂಗೆ ಅಂತ ಹೇಳಾಕತ್ತೀನಿ ನಾನು. ಈ ಕಡೆನೂ ನೋಡ್ಕೋಬೇಕು, ಆ ಕಡೆನೂ ನೋಡ್ಕೋಬೇಕು. ಇದೇ ಥರ ನಮ್ಮ ಮನೆಯೊಳಗೂ ನಮ್ಮ ತಮ್ಮಂದೂ ಹಂಗೇನೆ, ಎಲ್ಲದಕ್ಕೂ ಅವನೇ ನೋಡ್ರಿ. ಆದರೂ ನಮ್ಗೊಂಚೂರು ನಮ್ಮ ಮಾಮ ಹೆಲ್ಪ್ ಮಾಡ್ತಾರೆ, ಕಾಕ ಇದ್ದಾರೆ, ಮಾಮ ಭಾಳ ಹೆಲ್ಪ್ ಮಾಡ್ತಾರೆ ರೀ. ನಮ್ಮ ತಂಗಿ ಗಂಡ ಅಂತ ಹೇಳ್ಬೋದು. ಎಲ್ಲ ಏನರ ತರೋದಿದ್ರೆ, ಮನ್ಯಾಗ ಮಾಡೋದಿದ್ರೆ ಫುಲ್ಲಿ ಹೆಲ್ಪ್ ಮಾಡ್ತಾರೆ. ನನ್ನ ರೆಗ್ಯುಲರ್ ವ್ಯೂವರ್ಸಿಗಂತೂ ಗೊತ್ತನೇ ಐತಿ, ಮತ್ತು ತುಂಬಾ ಇಷ್ಟ ಕೂಡ ಪಡ್ತೀರಿ ನಮ್ಮ ಮಾಮಾರಿಗೆ. ಯಾಕಂದ್ರೆ ಅವ್ರು ಇರೋದನ್ನು ಹಂಗೆ, ಯಾವುದೇ ಒಂದು ಜವಾಬ್ದಾರಿ ಆಗಲಿ ಏನೋ ಒಂದಾಗಲಿ ಎಲ್ಲನೂ ನಿಂತು ವಹಿಸ್ಕೊಂಡು ಮಾಡ್ತಾರಂತ ಹೇಳ್ಬೋದು. ಸೊ ಎಲ್ಲನೂ ತೊಗೊಂಡು ಬಂದ್ರಿ. ಈಗ ಅದ್ರ ಜೊತೆಗೆ ನಾನು ತಮ್ಮ ಮತ್ತು ನಾಳೆ ಫಂಕ್ಷನಿಗೆಲ್ಲ ಸ್ವಲ್ಪ ಆರ್ಡ್ರ್ ಕೊಟ್ಟಿದ್ದೀವಿ ಸ್ವೀಟ್ಸ್ ನಾವು, ಅದನ್ನೂ ತೊಗೊಂಡು ಬಂದಾರ. ಮತ್ತು ಬೆಳಗ್ಗೆ ನೋಡ್ರಿ ಎಲ್ಲ ಕಿರಾಣಿ ಎಲ್ಲ ತೊಗೊಂಡು ಬಂದಾರ ನಾಳೆಗೆಲ್ಲ ಅಡುಗೆ ಮಾಡಲಿಕ್ಕೆ. ಮತ್ತು ತರಕಾರಿ ತೊಗೊಂಡು ಬಂದಾರ. ಇದನ್ನೆಲ್ಲ ತೊಗೊಂಡು ಬಂದಿಟ್ಟು ಏನಪ್ಪ ಅಂತಂದ್ರೆ ಅವ್ರನ್ನ ಕರೀಲಿಕ್ಕೆ ಹೋಗಿದ್ದ ತಮ್ಮ. ಮಧ್ಯಾಹ್ನ ಟೈಮ್ ಆಗಿತ್ತು. ಮತ್ತು ಇನ್ನೂ ಬುತ್ರೊಟ್ಟಿ ಎಲ್ಲ ಬಿಚ್ಚಿದ್ದಿಲ್ಲ ನಾವನ್ನ, ಭಾಳ ಟೈಮ್ ಆಗಿತ್ತು. ಅವರು ಬರೋದು ಲೇಟನ ಆಯಿತು. ಮಕ್ಕಳೆಲ್ಲ ಹಸ್ತಿದ್ರು, ಹೀಗಾಗಿ ಅನ್ನ ಮತ್ತು ಸಾಂಬಾರು ಆಗಿತ್ತು. ಅಷ್ಟೊಗ ಅಂದ್ರೆ ಮಕ್ಕಳಿಗೆಲ್ಲರಿಗೂ ಕರೆದು ಊಟಕ್ಕೆ ಕೊಟ್ಟೆ ನೋಡ್ರಿ ಒಳಗಡೆ. ಇವ್ರದ್ದೊಂದು ಗ್ಯಾಂಗ್ ಆಗಿಬಿಟ್ಟೈತ್ರಿಪ್ಪ. ಈ ಗ್ಯಾಂಗ್ ಹೆಂಗಂದ್ರೆ ಆ ಗ್ಯಾಂಗ್ನಾಗ ಒಂದು ಮೆಂಬರ್ ಏನು ಮಾಡ್ತಾರೆ, ಇಷ್ಟೂರು ಅದನ್ನೇ ಮಾಡ್ತಾರೆ. ಅವರಿಗೆ ಒಂದು ಮೆಂಬರಿಗೆ ಏನು ಬೇಕು ಇಷ್ಟೂರಿಗೆ ಅದೇ ಬೇಕು. ಸೊ ಆ ರೀತಿಯಾಗಿ ನಾವು ಸಣ್ಣವರಿದ್ದಾಗೆಲ್ಲ ಹಿಂಗೆ ಮಾಡ್ತಿದ್ವಿ. ಅವ್ರಿಗೆಲ್ಲ ಖುಷಿ, ಈ ಥರ ಎಲ್ಲರೂ ಕೂಡಿರ್ತಾರಲ್ರಿ, ಫುಲ್ ಅಂದ್ರೆ ಫುಲ್ ಹ್ಯಾಪಿ ಮಕ್ಳು. ಹೋಗಾಕ ವಲ್ಲಂತ ಹೊಳ್ಳೆ ಊರಿಗೆ ಹಿಂಗಂತ ಹೇಳಿ ಊಟ ಮಾಡಿ ಅವ್ರಿಗೊಂದು ಕೆಲಸ ಹಚ್ಚಿದ್ರು. ಏನಪ್ಪ ಅಂತಂದ್ರೆ ಟೆರಸ್ ಮೇಲೆ ಮಲ್ಲಿಗೆ ಹೂವಿನ ಬಳ್ಳಿ ಸಾಕಷ್ಟು ಹಬ್ಬಿ ಬಿಟ್ಟಿತ್ರಿ ಅದು. ಮತ್ತು ನಾಳೆ ಟೆರಸ್ ಮೇಲೆ ಊಟದ ಎಲ್ಲ ವ್ಯವಸ್ಥೆ ಅಲ್ಲೇ ಮಾಡಿದ್ದೈತಿ. ಹೀಗಾಗಿ ಸ್ವಲ್ಪ ಅದನ್ನು ಕಟ್ ಮಾಡಿದ್ದರ್ರಿ ಬಳ್ಳಿನ. ಆ ಕಟ್ ಮಾಡಿದ ಬಳ್ಳಿನ ಸ್ವಲ್ಪ ಸೈಡಿಗೆ ಹೋಗಿ ಹಾಕಂದ್ರೆ ನೋಡ್ರಿ, ನಾ ಮುಂದು ನೀ ಮುಂದು, ನಾ ಹಾಕ್ತೀನಿ ನೀ ಹಾಕ್ತೀನಿ ಅಂಥೇಳಿ ಎಷ್ಟು ಚಂದ ಓಡಾಡಿ ಮಾಡಾಕತ್ತಿದ್ವು. ನಾನರ ಇವಾಗ ಗಾಡಿ ಓಡಾಡ್ತಾವು, ಅವ್ರು ದೊಡ್ಡವ್ರು ಅಷ್ಟು ಹಾಕ್ತಾರ ಬರ್ರಿ ನೀವು ಅಂತಂದ್ರೆ ಒಬ್ಬರು ಬರಾಕ್ತಾ ಇರಿಲ್ರಿ. ನಾವು ಮಾಡೇವೆ ಅಂತಾರ ಮಕ್ಳ. ಹಂಗೆ ನೋಡ್ರಿ, ಅವ್ರಿಗೆ ಎಷ್ಟು ಕೆಲಸ ಮಾಡಿದ್ರು ಎಷ್ಟು ಓಡಾಡಿದ್ರು ಈ ಒಂದು ಏಜ್ ಒಳಗೆ ದನವು ಅನ್ನೋದು ಇರೋದಿಲ್ರಿ. ಖುಷಿ ಆಗ್ತೈತಿ ಈ ಥರ ಅಂಥೇಳಿ. ಇದೆಲ್ಲ ಟ್ರೇದೊಳಗೆ ಏನು ಕಾಕ ಇಡಾಕತ್ತಾರಲ್ರಿ, ನಮ್ಮ ಪದ್ಮ ಅವ್ರ ಮನೆಯವ್ರಿ ಇವ್ರ ಕಾಕಾರ ಅವ್ರ ಅವೆಲ್ಲ ಏನು ಇಡಾತ್ತಾರ. ನಾಳೆ ಇದು ಸ್ವೀಟ್ಸ್ ರೀ, ನಾವು ಆರ್ಡ್ರ್ ಕೊಟ್ಟಿದ್ವಿ ನಾಳೆ ಫಂಕ್ಷನಿಗೆ ಸ್ವೀಟ್ಸ್, ಅದನ್ನು ತೊಗೊಂಡು ಬಂದ್ಬಿಟ್ಟ ಅತ್ತ ಬರ್ತಾ ಅಂದಿವೆ ತಮ್ಮ. ಮತ್ತು ಇಲ್ಲೆಲ್ಲ ಏನೈತಿ ಈಗ ತೊಗೊಂಡು ಬಂದಂಥ ಅವ್ರಿಗೆ ಸ್ವಲ್ಪ ಫ್ರೆಶ್ ಅಪ್ ಆದರು, ಜ್ಯೂಸ್ ಅದು ಕುಡಿದ್ರು, ಸ್ವಲ್ಪ ಎಲ್ಲ ಮಾತುಕತೆ ಆಯಿತು. ಇದು ಒಂದು ಏನೆಲ್ಲ ತೊಗೊಂಡು ಬಂದಾರಲ್ರಿ ಅದನ್ನೆಲ್ಲ ಓಪನ್ ಮಾಡಾಕತ್ತಾರ. ತರಕಾರಿ ಒಳಗೆ ಬದ್ನೆಕಾಯಿ ಪಲ್ಯ ಮತ್ತು ಮಡಿಕೆಕಾಯಿ ಪಲ್ಯ, ಮೊಸರನ್ನ ತೊಗೊಂಡು ಬಂದಿದ್ರು. ಹಾಗೇನ ಚಟ್ನಿ ಪುಡಿ, ಶೇಂಗಾ ಚಟ್ನಿ ಮತ್ತು ಗುರೋಳ್ ಚಟ್ನಿನ ಮಾಡ್ಕೊಂಡು ಬಂದಿದ್ರು ಸ್ನೇಹಿತರೆ. ಅದ್ರ ಜೊತೆಗೆ ಚಪಾತಿ, ಶೇಂಗಾ ಹೋಳಿಗೆ ನೋಡ್ತಾ ಇರ್ಬೋದು, ತೋರಿಸ್ತಾ ಇದ್ದೀನಿ ನಿಮಗೆ. ಆಮೇಲೆ ಸಜ್ಜಿ ರೊಟ್ಟಿ ತೊಗೊಂಡು ಬಂದಿದ್ರು, ಕರ್ಚಿಕಾಯಿ ತೊಗೊಂಡು ಬಂದಿದ್ರು. ಸೊ ಇಷ್ಟೊಂದು ಅವರೆಲ್ಲ ಬುತ್ತಿನ ಮಾಡ್ಕೊಂಡು ಬಂದಿದ್ರು. ನಮ್ಮ ಕಡೆ ಪದ್ಧತಿ ಸ್ನೇಹಿತರೆ ಇದು. ಹಳ್ಳಿ ಕಡೆ ಎಲ್ಲ 500 500 ಎಲ್ಲ ತರಿಸ್ತಾರ, ನಾವೆಲ್ಲ 200 200 ಹೇಳಿದ್ವಿ ಅವರಿಗೆ. 200 ರೊಟ್ಟಿ, ಚಪಾತಿ, ಕರ್ಚಿಕಾಯಿ, ಹೋಳಿಗೆ ಅಂಥೇಳಿ. ಮತ್ತು ಅದನ್ನೆಲ್ಲ ತೊಗೊಂಡು ಬಂದಾದ ನಂತರ ನಾವು ಪದ್ಧತಿ ರೀ ಎಲ್ಲ ಬಿಚ್ಚಿ ಆದಮೇಲೆ ಮೊದಲಿಗೆ ಪೂಜೆ ಇರ್ತೈತೆ ರೀ. ಎಲ್ಲ ರೀತಿಯಿಂದ ಎಲ್ಲ ಅಡುಗೆನೂ ಪೂಜೆ ಮಾಡಿ ಆಮೇಲೆ ದೇವರಿಗೆ ನೈವೇದ್ಯ ಮಾಡಿ ಮುಂದಿಂದ ಪ್ರೊಸೀಜರ್. ಮೊನ್ನೆ ಕಳಕೊಪ್ಸಕ್ಕೂ ತೋರಿಸಿದ್ದೆ ನಿಮ್ಗೆ, ಅದ ಸೇಮ್ ಅಂತ ಹೇಳ್ಬೋದು. ಇದು ಕ್ವಾಂಟಿಟಿ ಜಾಸ್ತಿ ಐತಿ ಮತ್ತು ಇದು ಇನ್ನೂ ಹೆಚ್ಚಿನ ಒಂದು ಇಡೀ ಜನಕ್ಕೆಲ್ಲನೂ ನಾವು ಹಂಚ್ತೇವ್ರಿ. ಇದು ನಮ್ಮ ಕಡೆ ಪದ್ಧತಿ, ಇದಿರಲೇಬೇಕು. ಏನಮ್ಮ ಬುತ್ತಿನ ಬರಲಿಲ್ಲಲ್ಲ ಸೊಸೆದಂತ ಕೇಳ್ತಾರೆ, ಇಲ್ಲಾಂದ್ರೆ ನಾಳೆ ಅವಾಗ. ಹೀಗಾಗಿ ಒಬ್ಬರನ್ನೂ ಬಿಡ್ಲಾರ್ದಂಗೆ ಎಲ್ಲರ ಮನೆಗೂ ಹಂಚ್ಬೇಕ್ರಿ. ನಮ್ಮ ಥರನ ಬೇರೆಯವ್ರ ಮನ್ಯಾಗ ಹಂಗೆ ಇದ್ರೂ ಅವ್ರ ಕಡೆಯಿಂದನೂ ಬುತ್ತಿ ಬಂದಿರ್ತೈತಿ. ಸೊ ನಮ್ಮ ಕಡೆ ಪದ್ಧತಿ ಅಂತಲೇ ಹೇಳ್ಬೋದು ರೀ, ಇದು ಯಾರು ತಪ್ಸಂಗಿಲ್ಲ, ಈ ರೀತಿಯಾಗಿನೇ ಇರ್ತೈತೆ ಅಂತ ಹೇಳ್ತೇನೆ ನೋಡ್ರಿ ಸ್ನೇಹಿತರೆ.
ಯಾರ್ದೆಲ್ಲ ಸೇಮ್ ಇದ ಪದ್ಧತಿ ಐತಿ ಕಮೆಂಟ್ ಮಾಡಿರಿ. ಯಾರಿಗೆ ಗೊತ್ತಿಲ್ಲ ನೋಡಿ ತಿಳ್ಕೊರಿ, ಎಂಜಾಯ್ ಮಾಡಿರಿ. <laughs> ನಮ್ಮ ಕಡೆ ಎಷ್ಟೊಂದು ಇರ್ತೈತೆ ನೋಡ್ರಿ. ತವ್ರ ಮನೆ ಕಡೆಯಿಂದ ಇಷ್ಟೆಲ್ಲ ಮಾಡ್ಕೊಂಬರ್ಬೇಕಾಗ್ತೈತೆ ರೀ. ಮಾಡ್ಕೊಂಬಂದ್ಮೇಲೆ ಅದನ್ನೆಲ್ಲರಿಗೂ ಹಂಚ್ಬೇಕಾಗ್ತೈತೆ ರೀ. ಸೊ ಇದೆಲ್ಲ ಮಾಡ್ತಾಯಿದ್ರೆ ನಾವೆಲ್ಲರೂ ಅಷ್ಟೇ ಉತ್ಸಾಹದಿಂದ ಅಷ್ಟೇ ಖುಷಿಯಿಂದ ಎಲ್ಲರೂ ನೋಡ್ತಾ ಇದ್ವಿ. ನನ್ನ ಮಗಳು ಒಂದು ಏನೋ ವಿಡಿಯೋ ಹಾಕೇವಿ ಅನ್ನೋ ಹಾಕಿದಾಗ ನೋಡ್ಕೋತ ಕೂತಿರ್ತಾರಲ್ಲ, ಹಂಗೆ ಕುಂತೀರಿ ಅಂತ ನಾನು ಅನ್ನಕತ್ತಿದ್ಲು. ಇದನ್ನು ವಿಡಿಯೋ ಮಾಡೋ ಮುಂದೆ ಅಷ್ಟೇ ಖುಷಿಯಾಗಿತ್ತು ಸ್ನೇಹಿತರೆ.
ವಿಡಿಯೋ ಮಾಡ.
ಶಾಕ್ ಯಾರಾಗ್ಯಾರ?
ನನಗ ನಿಮ್ ಮುಖ ನೋಡಿದ್ರೆ ಹಂಗ ಅನಸ್ತಾವ.
ಇಷ್ಟೊತ್ತನ ಹಂಗಿಲ್ಲ ಮತ್ತೆ ಈಗ.
ಕುಂಕುಮ ಹಚ್ಚ ಒಂದ್ 5 ಮಂದಿ.
ಇಲ್ಲಿ ಶಾಂತಾಪ ನಿಂತು ಕರ್ಕೊಂತ ಹೋಗಿ ಅದನ್ನ ಹಚ್ಚಿ ಬಿಡ 5 ಮಂದಿ.
ಯಾರಿ ಪಾಪ ಮನ್ಯಾಗ ಒಬ್ಬನ ಬಿಟ್ಟು ಬಂದಾಳ ಇವತ್ತ.
ಇವ್ರಿಗೆ ಹಚ್ಚಿ ಬಿಡ ಇಬ್ಬರಿಗೆ, ಅಕ್ಕ ತಂಗಿ.
7 ಮಂದಿ.
ಅದಕ್ಕೇನ್ ಸಂಬಂಧ?
ಹಾಂ,
ನಡೀತಿ.
ಸಣ್ಣಗೆ ಅದಕ್ಕೆ ನಡೀತೈತೆ.
ಅಬ್ಬಾ.
ಹೆಂಗನ್ ಮಂಜು?
ಹ್ಮ್.
ಒಂದ್ ಪ್ಲೇಸ್ ಬಂದೈತಿ. ಒಂದೊಂದು ರೊಟ್ಟಿ ಒಂದೊಂದು ಚಪಾತಿ ಅಲ್ಲ?
ಪಲ್ಯವು ಎದಕ್ಕೆ?
ಹಾಂ,
ಈ ಜಗಲಿ ಮೇಲೆ.
ಜೈಲಿ
ಅದ
ಒಂದೊಂದು ಹಚ್ಚಂದೆ.
ಎರಡೆರಡು ಒಂದೊಂದು.
ಹ್ಞೂ, ಇಡು ಇಡು.
ಎಷ್ಟು ಎರಡನ?
ಒಂದ್ ಚಮಚ ಕೊಡ್ರಿ ವಾ ಇದಕ್ಕ ಪಲ್ಯಕ್ಕ.
ಆ ಚಟ್ನಿ ಅದು ಹಚ್ಕೋ.
ಚಟ್ನಿ ತಾಟ್ನಾಗ ಇಡೋದು.
ನೀವೇ ಚಮಚ ತಗೋರಿ ಚಟ್ನಿಗೆ.
ಅದನ್ನ ತಾಟ್ನಾಗ ಎಲ್ಲ ಅದ್ರಾಗ ಇಡು.
ಅದ್ರ ಉಷ್ಟು ಹಚ್ಚಿರ್ತಾಳ.
ಹಚ್ಚಿ ಇಡ್ತಾರ.
ಉಷ್ಟು ಅದನ್ನ ಹಚ್ಚಿ ಆ ತಾಟ್ನಾಗ ಇಟ್ರ ಅದು ತಾಟ್
ಸಗಿರಿ ಸಗಿರಿ ಜಾ ಬಿಡ್ರಿ, ನಂಗೆ ಕಾಣಲಿಲ್ಲ.
ಇನ್ನೊಂದ್ ತಗೋ ಪ್ಲೇಟ್ ಗಣಪ ಒಂದ್ ಹಿಡೀರಿ
ಗಣಪತಿ ಬಂದು ಮಾಡ್ರಿ.
ಮೊದ್ಲು ಗಣಪ.
ಕೈಲಿ ಹಚ್ಚಿದ್ರ ಬಿಡು. ಅತ್ತಿ ಎಲ್ಲಾ ಮಿಕ್ಸ್ ಮಾಡಿದಿ.
ಏನ್ ಮಾಡ್ಲ? ಜಾಗ ಇರೋದು ಹಚ್ಚೈತದ.
ಅದ್ರಾಗ ಇಲ್ಲಿಡ್ರಿ ತಾಟ್.
ಗಣಪತಿ ಬಂದು ಮಾಡ್ತಾರೆ.
ಇನ್ನೊಂದು ಹಚ್ಚ ಗಣಪ ಇದನ್ನೇ.
ಇದನ್ನು ಒಂದು ತಾಟ್ನ್ಯಾಗ ಇಡು, ಸಣ್ಣ ತಾಟ್ನ್ಯಾಗ, ಹೊಸ ತಾಟ್ನ್ಯಾಗ.
ಇದ್ರಾಗ ಇಡು ತಗೊಳ್ರಿ.
ಅದೇ ಗಣಪತಿಗೆ ಇನ್ನೊಂದು.
ಇನ್ನೊಂದು ಮಾಡ್ರಿ ಅದು ಬರೋದು.
ಅದೇ ತಾಟ್ನ್ಯಾಗ ಇಡು, ಎಲ್ಲಿ ತಾಟ್ನ್ಯಾಗ.
ಸರಿ ಇಲ್ಲ ಐತಲ್ಲನ?
ಹಾ, ಇಡು.
ಹಿಂಗೇನು ಬಿಸಿಲಾಗ?
5 ಗಂಟೆ ಆಗ್ಲಿ.
5 ಗಂಟೆ, 5, 5:30.
5 ಆಗ್ಲಿ. 5 ಗಂಟೆಗೆ ಕುಂತ್ರಂದ್ರ ಒಂದ್ ಎರಡು ಬುಟ್ಟಿ ಹಚ್ಚೋರಾಗ ಆರಾಕತ್ತಿ.
ಬಿಸಿಲ ಬರೋಬ್ಬರಿ ಆತನವಾ?
ಮೊಸರನ್ನ ಹಾಕಿಲ್ಲ.
ಸೊಸಿ ಹೇಳಿ ನೀ ನನಗ.
ಏನ್ ಆಕಿ ವಿಡಿಯೋ ಮಾಡೋದನ್ನಾಗ ನಿಂಗೆ ಹೋಗಿಲ್ಲ.
ಆಗಲೇ ಹೇಳಿದಿಲ್ಲ ಮತ್ತೆ.
ಅಕ್ಕಿ ಹೊತ್ತಂಗಿಲ್ಲ.
ಹ್ಮ್.
ಹತ್ತಿದ್ರ ಮಿಕ್ಸ್ ಆತ.
ರಾಮು ಮಾಡ್ಬಿಡ್ಲಿ ಆಕಿನ.
ರೊಟ್ಟಿ ಕೊಡ್ತಾಳ ನೋಡು, ಬಿಸಿ ಬಿಸಿ ಕೊಡ್ತಾಳ.
ಈಕಿನ ಈಕಿನ ರೊಟ್ಟಿ ಕೊಟ್ಟ ಅಯ್ಯೋ ನನಗ. ನೀನ ಒಳ್ಳೆ ದಮ್ ಬಂದಿ, ನೀನ ಮಾಡ ನನ್ನ ಹಸ್ತಾಳ ಆಕಿ.
ತಡಿಯತ್ತಿ.
ಆಕಿ ತಿನ್ನಂಗೇ ಇಲ್ಲ ಮತ್ತೆ.
ಹಾ.
ನಿನಗ ಬೇಕು, ನೀನ ಮಾಡ್ಕೊಂತಾಳ ಆಕಿ. ಆಕಿ ತಿನ್ನಂಗಿಲ್ಲ ಅಲ್ಲ ರೊಟ್ಟಿ.
ಅವ ತಿಂತಾನಲ್ಲ ನನ್ ಮಗ.
ನೋಡ್ರಿ ಅತ್ತಿ. ನಾ ತಗೊಳ್ಳೋನು ಮಟ ಹೊಲದಿಲ್ಲ.
ಆಮೇಲೆ ಸ್ಟಾರ್ಟಿಂಗನ ಚಿಕ್ಕಮ್ಮ ಹೇಳೋದು ಕೇಳಿರ್ಬೋದು ಸ್ನೇಹಿತರೆ, ನಾಳೆ ಒಂದು MSc entrance exam ಐತಿ ನಮ್ಮ ಭವಾನಿದು, ಅದು ಕೂಡ ಬೆಂಗಳೂರಿಗೆ ಬಂದೈತೆ ಆಕಿದು. ಹೀಗಾಗಿ ಅವ್ರು ಇವತ್ತು ಈವ್ನಿಂಗನ ಬೆಂಗಳೂರಿಗೆ ಹೊರಡೋರಿದ್ದಾರೆ. ಅದು ಒಂದು ಭಾಳ ಅಂದ್ರೆ ಭಾಳ ಬೇಜಾರು ಅನ್ಸಾಕತೈತಿ ನಮ್ಗೆ. ಚಿಕ್ಕಮ್ಮ ಮತ್ತು ಭವಾನಿ ನಾಳೆ ಫಂಕ್ಷನಿಗೆ ಇರಂಗಿಲ್ಲ. ಮತ್ತು ಅನಿವಾರ್ಯ ರೀ, ಎಕ್ಸಾಮನ್ನು ಬಿಡಕ್ಕೆ ಬರಂಗಿಲ್ಲ, ಆಕಿದು ಮುಂದೆ ಫ್ಯೂಚರ್ ಅದಲ್ರಿ. ಹೀಗಾಗಿ ಅವರು ಎಕ್ಸಾಮಿಗೆ ಹೋಗ್ಬೇಕಾಗೈತಿ. ನಮ್ಮ ಮಮ್ಮಿಗೂ ಆಯ್ತು, ಎಲ್ಲರಿಗೆ ಭಾಳ ಬೇಜಾರಾಗಿತ್ತು. ಅದಕ್ಕೆ ಊಟ ಮಾಡಿದ್ಲ, ಮಾಡಿ ಬಂದೀನಿ ಅಂತಂದ್ಲು. ಆ್ಯಕ್ಚುಲಿ ಚಿಕ್ಕಮ್ಮನ ಕರ್ಕೊಂಡು ಹೋದ್ರಾಯ್ತಂತ ಕಾಲೇಜಿಂದ ಈ ಕಡೆ ಬಂದಿದ್ಲು ರೀ ಭವಾನಿ. ಒಂಥರ ಸಾಯಂಕಾಲ ಟೈಮ್ ಆಗಿತ್ತು, ತಮ್ಮನೂ ತುಂಬ ಲೇಟಾಗಿ ಊಟ ಮಾಡಕತ್ತಾನ, ಎಲ್ಲ ಮುಗಿಸಿ ಈಗ ಊಟಕ್ಕೆ ಕೂತಾನವ. ಆಮೇಲೆ ಭವಾನಿ ಬೇಡ, ನಾ ಒಂದು ಊಟ ಆಗೈತಿ, ನನಗೇನಾದ್ರು ಸ್ನ್ಯಾಕ್ಸ್ ಕೊಟ್ಬಿಡ್ರಿ ಅಂತಂದ್ಲು. ಹೀಗಾಗಿ ಆಕೆಗೆ ಸ್ನ್ಯಾಕ್ಸ ಕೊಟ್ಟಾರ. ಆಮೇಲೆ ನಮ್ಮ ಪೂಜಾನ ತೊಗೊಂಬಂದಂಥ ಬೇಸನ್ ಉಂಡೆ ಏನೈತಲ್ಲ, ಎಲ್ಲರಿಗೂ ಊಟ ಆಗೈತಿ, ಸ್ವೀಟ್ ತಗೋರಿ ಸ್ವಲ್ಪ ಸ್ವಲ್ಪ ಅಂತ ಹೇಳಿ ಎಲ್ಲರಿಗೂ ಕೊಡ್ತಾ ಇದ್ಲು. ನೋಡ್ತಾ ಇರ್ಬೋದು ನೀವು. ಬೆಸ್ಟ್ ಆಗ್ಯಾವ ಅಂತ ಹೇಳಿದ್ರು. ಆ್ಯಕ್ಚುಲಿ ಮಸ್ತ್ ಆಗ್ಯಾವ ನೋಡ, ಖರೇನ ಚಲೋ ಆಗ್ಯಾವ ಅಂತನ ಹೇಳಿದ್ರೆ ಎಲ್ಲರೂ ಖುಷಿ ಪಟ್ರೆ. ಚಲೋ ಆಗ್ಯಾವ ಅಂದ್ರೆ ಸಾಕಲ್ರಿ, ಯಾಕಂದ್ರೆ ನನಗೂ ಒಂದು ವಿಶ್ವಾಸಲೇ ಆರ್ಡ್ರ್ ಕೊಟ್ಟಿರ್ತಾರೆ, ಅದ್ರ ತಕ್ಕಂಗೆ ನಾನು ಮಾಡಿ ಕಳಿಸ್ಬೇಕಾಗಿರ್ತೈತಿ. ರುಚಿ ಆಗ್ಯಾವ ಅಂದ್ರೆ ಅದು ಬಂದು ಹೋತ, ಕೊಟ್ಟಂಥ ದುಡ್ಡಾಗಿರ್ಬೋದು ಮತ್ತೊಂದಾಗಿರ್ಬೋದು ಅದು ಮ್ಯಾಟ್ರ್ ಆಗಂಗಿಲ್ಲ. ನಾನು ಅವ್ರು ಕೊಟ್ಟಂಥದ್ದನ್ನು ವಿಶ್ವಾಸನ ಉಳಿಸ್ಕೊಂಡಿರ್ತೇನೆ ಅಂದ್ರೆ ಅದು ಒಂದು ದೊಡ್ಡ ಖುಷಿ ಅಂತ ಹೇಳಿ ನನಗೆ. ನಾನು ಕೂಡ ಅಷ್ಟೇ ಕಾಳಜಿಯಿಂದನ ಮಾಡಿರ್ತೀನಿ, ಅಷ್ಟೇ ಇದರಿಂದ ಪ್ರೀತಿಯಿಂದ ಮಾಡಿರ್ತೇನೆ ಅನ್ಬೋದು. ಅದು ಒಂದು ಹೆಚ್ಚಿನ ರುಚಿನೂ ಅದಕ್ಕೆ ಬಂದಿರ್ತೈತಿ ನಾ ಮಾಡಿದಂಥ ಒಂದು ಐಟಮ್ಸಿಗೆ ಅಂತ ಹೇಳ್ತೇನೆ. ತುಂಬಾ ಖುಷಿ ಪಟ್ಟರು ನಮ್ಮ ದೊಡ್ಡಮ್ಮ ಅಂತೂ ಭಾಳ ಇಷ್ಟಪಟ್ಟರು ಉಂಡಿನ. ಎಷ್ಟು ಮೆತ್ತಗೆ ಎಷ್ಟು ಬಾಯಾಗಿಟ್ಟು ಕರಗಕತ್ತವ, ಎಷ್ಟು ಚಲೋ ಮಾಡಿ ಅಂತ ಹೇಳಿ ಖುಷಿ ಆಯಿತು ಸ್ನೇಹಿತರೆ. ಆಮೇಲೆ ಏನೈತಿ, ಎಲ್ಲರೂ ಇದೇ ರೀತಿ ಮಾತಾಡ್ತಾ ಕೂತ್ವಿ. ನಂತರ ಚಿಕ್ಕಮ್ಮ ಮತ್ತು ಭವಾನಿ ಇಲ್ಲ ನಮಗೆ ಲೇಟ್ ಆಗ್ತೈತಿ, ಮತ್ತು 7 ಗಂಟೆಗೆ ನಮಗೆ ಬಸ್ ಐತಿ, ರಿಸರ್ವೇಷನ್ ಮಾಡಿಸಿದ್ರಿ ಬಸ್ಸಿಗೆ ಅವ್ರು, ಹೀಗಾಗಿ ಬಸ್ ಐತೆ ಅಂತ ಹೇಳಿ ಅವರು ಹೊರಟ್ರು. ಆಲ್ the best ವಾ ಅಂತ ನಾವು ಹೇಳ್ತಾ ಇದ್ವಿ.
ಫೋನಿಗೆ ಜಗಳ ನಡ್ದೈತಿ ಟಿ ಶರ್ಟಿಗೆಲ್ಲ.
Bye, thank you.
Bye, all the best. <laughs> ಯಾಕ ಫೋನ್ ತಗೋ ಕೊಟ್ಟಾನಲ್ಲ, ಅಳಬಾರ್ದ್ವಾ. ಇಷ್ಟು ದಿನ ಅಂತ ಚಂದ ಆಡಿರಿ, ಯಾಕೆ ಬರ್ತಲೇ ಆತಿ? ಯಾರು ಹೊಡೆದ್ರನ? ಹೊಡೆದ್ರ ತಲೆಗೆ ಕುಕ್ಕರ್ಸಿದೇನ ಫೋನ್? ತಂಗಿ ಅಳಸ್ಬಾರ್ದಪ್ಪ.
ಮತ್ತೆ ಏನ್ ಇಡ್ತಾನ ಅದನ್ನ ಬಿಡ್ತಾವ.
ಈಗ ಅಲ್ಲಿದ್ದಾಗ ಆಡ್ಲಿಲ್ಲ ನೀವು, ಆಡ್ಬೇಕಿಲ್ಲ ಮನ್ಯಾಗ ಇತ್ತಲ್ಲ ಅಲ್ಲಿ. ಆ ಸಣ್ಣವ್ರು ಹಂಗ.
ಈಗಂತೂ ಟೇಲರ್ ಗುಡ್ ಗರ್ಲ್ ಅದಿಲ್ಲ ನೀನು.
ಇಲ್ಲ ಹೋತ ಹೋತ, ತಗೋ ಫೋನ್ ತಗೋ. ಹಾಂ ಬಿಡನಿ.
ಸ್ನೇಹಿತರೆ, ಚಿಕ್ಕಮ್ಮರಂತೂ ಹೋದ್ರೆ ಸಾಯಂಕಾಲ ಆಯ್ತು ರೀ. ಸಾಯಂಕಾಲ ಆದ ತಕ್ಷಣ ನಾನು ಒಳಗೆ ಬಂದು ಸ್ವಲ್ಪ ಚಹಾ ಮಾಡ್ತಾಯಿದ್ದೆ ಎಲ್ಲರಿಗೂ ಕೂಡ. ಮತ್ತು ಈಗೆಲ್ಲರೂ ಚಹಾ ಕುಡಿದು ಏನೈತಲ್ರಿ, ಬುತ್ತಿ ಏನೈತಿ ಅದನ್ನು ಹಂಚ್ಬೇಕಾಗ್ತೈತಿ. ಮತ್ತು ಅದನ್ನೆಲ್ಲ ನಾನು ನೆಕ್ಸ್ಟ್ ಬ್ಲಾಗ್ ಒಳಗೆ ಶೇರ್ ಮಾಡ್ತೀನಿ ನಿಮ್ಗೆ. ಮತ್ತು ಯಾರೆಲ್ಲ ಬಂದರು, ಬುತ್ತಿ ಯಾವ ರೀತಿ ಎಲ್ಲ ಹಂಚಿದ್ರು, ಎಲ್ಲೆಲ್ಲಿ ಹಂಚಿದ್ರು, ಹೇಗಿತ್ತು, ಮತ್ತು ರಾತ್ರಿ ಫಂಕ್ಷನ್, ನಾಳೆ ಫಂಕ್ಷನ್ ತಯಾರಿ ಏನೆಲ್ಲ ಆಯಿತು, ಹೆಂಗೆಲ್ಲ ಆಯಿತು, ಎಲ್ಲನೂ ನೀವು ವೇಟ್ ಮಾಡಿ ನಾಳೆ ಬ್ಲಾಗ್ ತಪ್ಪದ ನೋಡಿರಿ ಸ್ನೇಹಿತರೆ. ಮತ್ತು ಇವತ್ತಿನ ಬ್ಲಾಗ್ ಹೆಂಗೆ ಅನ್ನಿಸ್ತಾ ಅದನ್ನು ಕೂಡ ತಿಳಿಸ್ರಿ. ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಸ್ನೇಹಿತರೆ.